ನಮಸ್ಕಾರ, ನಾನು Maradihalli nagachandra, ಚಿತ್ರ ನಿರ್ದೇಶಕ. 2024-25ನೇ ಸಾಲಿನ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಚುನಾವಣೆ ಇದೇ 14-12-2024ರಂದು ಚುನಾವಣೆಯ ದಿನಾಂಕ. ತಪ್ಪದೇ ಎಲ್ಲ ಸದಸ್ಯರು ಬಂದು ಮತದಾನ ಮಾಡಿ. ಮತದಾನ ನಮ್ಮ ಹಕ್ಕು, ಮಿಸ್ ಮಾಡಬೇಡಿ. ವಾಣಿಜ್ಯ ಮಂಡಳಿಯಲ್ಲಿ ಸುಮಾರು 1650 ಜನ ಸದಸ್ಯರಿದ್ದಾರೆ. ಪ್ರತಿ ಬಾರಿಯೂ ಕೂಡ ಒಂದು 800ರಿಂದ 850 ಜನ ಬಂದು ಮತ ಚಲಾವಣೆ ಮಾಡ್ತಾರೆ. ಆದರೆ ಈ ಬಾರಿ ಹಾಗೆ ಮಾಡಬೇಡಿ. 100% ಬಂದು ಎಲ್ಲರೂ ಬಂದು ಮತಗಟ್ಟೆಗೆ ಮತ ಚಲಾಯಿಸಿ. ಯಾಕಂದರೆ ವಾಣಿಜ್ಯ ಮಂಡಳಿ ಎಲ್ಲ ಸದಸ್ಯರಿಗೂ ಪ್ರಕಟಣೆ ಹೋಗಿರುತ್ತೆ 15 ದಿವಸ, 15 ದಿನ ಮುನ್ನ, ಇಂಥ ದಿನಾಂಕದಂದು ಮತ ಚಲಾವಣೆ ಮಾಡಬೇಕಾಗಿರುತ್ತೆ, ಬಂದು ಮತ ಚಲಾಯಿಸಿ ಅಂತ. ಆದರೆ ಯಾರೂ ಬರೋದಿಲ್ಲ. ಯಾರೂ ಬರೋದಿಲ್ಲ ಅಂದರೆ ಅದೇ 50% ಯಾರೂ ಬರೋಲ್ಲ. ಹಾಗೆ ಮಾಡಬೇಡಿ, ಬಂದು ಮತ ಚಲಾವಣೆ ಮಾಡಿ. ಹಾಗೆ ಸ್ಪರ್ಧೆಗೆ ನಿಂತಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಶುಭವಾಗಲಿ. ಸದಸ್ಯರಲ್ಲಿ ಇನ್ನೊಮ್ಮೆ ಬಾರಿ ಕೇಳ್ಕೊತೀನಿ, ಮಿಸ್ ಮಾಡದೆ ಬಂದು ಮತದಾನ ಮಾಡಿ. ಮತದಾನ ನಮ್ಮ ಹಕ್ಕು. ಇದೇ ಶನಿವಾರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಪಕ್ಕದಲ್ಲಿರ್ತಕ್ಕಂಥ ಗುರುರಾಜ ಕಲ್ಯಾಣ ಮಂಟಪದಲ್ಲಿ ಚುನಾವಣೆಯ ಸ್ಥಳ. ತಪ್ಪದೇ ಬಂದು ಮತದಾನ ಮಾಡಿ. ನಮಸ್ಕಾರ.